ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ದುರ್ಗಾಶಕ್ತಿ ನಿಮ್ಮ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನೊಂದಿಲ್ಲಿ ಚಿಕ್ಕದಾದಂಥ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಏನಂದರೆ ಆಷಾಢ ಮಾಸ ಬರ್ತಾ ಇದೆ. ಇದು ಒಳ್ಳೆಯದೋ ಅಥವಾ ಶುಭನೋ ಅಥವಾ ಅಶುಭನೋ ಅಥವಾ ಕೆಟ್ಟದ್ದೋ, ಈ ರೀತಿ ನಾವು ತುಂಬಾ ಯೋಚನೆಗಳನ್ನು ಮಾಡ್ತೇವೆ. ಅದು ಎಷ್ಟರ ಮಟ್ಟಿಗೆ ನಿಜ, ಆ ರೀತಿ ಯಾಕೆ ಮಾಡಿದರೆ, ಆ ರೀತಿ ಮಾಡಿರೋದ್ರಿಂದ ಏನೆಲ್ಲ ನಮಗೆ ಅನುಕೂಲ ಆಗ್ತಾ ಇದೆ. ಏಕೆಂದರೆ ಇದು ಶುಭ ಅಂತ ಏನಾದರೂ ಹೇಳಿದರೆ ನಾವು ಈ ಸಮಯದಲ್ಲಿ ನಾವು ಶುಭ ಕಾರ್ಯಗಳನ್ನೇ ಮಾಡ್ಕೊಂಡಿರೋದ್ರಿಂದ ಬೇರೆ ಕೆಲಸಗಳು ಆಗ್ತಾ ಇರಲಿಲ್ಲ. ಆ ಒಂದು ಉದ್ದೇಶದಿಂದ ನಮ್ಮ ಪೂರ್ವಜರು ಅಂದರೆ ನಮ್ಮ ಹಿಂದಿನ ಕಾಲದವರು ಈ ಒಂದು ಅನುಕೂಲಕರವಾದಂತಹ ವಾತಾವರಣ ಇರಲಿ, ಪ್ರತಿಯೊಬ್ಬರಿಗೂ ಅನುಕೂಲವಾಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಆಷಾಢ ಮಾಸವನ್ನು ಮಾಡಿದ್ದಾರೆ. ಇದು ಆಷಾಢ ಮಾಸದಲ್ಲಿ ಈ ಕಾರ್ಯಗಳನ್ನು ಮಾಡಬೇಕು ಮಾಡಬಾರ್ದು ಅನ್ನೋದನ್ನು ಯಾವುದೇ ಉಲ್ಲೇಖ ಇಲ್ಲ, ಯಾವುದರಲ್ಲೂ ಬರೆದಿಲ್ಲ. ಇದು ತುಂಬ ಕೆಟ್ಟ ಕಾಲ, ಇದು ಆಷಾಢ ಮಾಸ ಅಂತ ಏನು ಬರೆದಿಲ್ಲ. ಇದನ್ನು ನಾವು ಸಂಪ್ರದಾಯವಾಗಿ ರೂಢಿ ಮಾಡ್ಕೊಂಬಂದಿರೋದ್ರಿಂದ ನಾವು ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಇದರಿಂದ ನಮಗೆ ಎಷ್ಟೆಲ್ಲ ಅನುಕೂಲಗಳಾಗ್ತವೆ ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏನಂದರೆ ಮೊದಲನೇದಾಗಿ ಆಷಾಢ ಮಾಸ ಶುಭವೋ ಅಶುಭವೋ ತಿಳಿಯೋಣ. ಬಹುತೇಕ ಹಿಂದೂಗಳು ಅಂದರೆ ನಾವುಗಳು ಆಷಾಢ ಮಾಸ ಅಶುಭ ಮಾಸ ಎಂಬ ಕಲ್ಪನೆ ನಮ್ಮಲ್ಲಿ ಬೇರೂರಿ ಬಿಟ್ಟಿದೆ. ಹಾಗಾಗಿ ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯ ಕೆಲಸಗಳನ್ನು ನಾವು ಮಾಡೋದಿಲ್ಲ. ಅಂದರೆ ನಾವು ಹೆಚ್ಚಿನದಾಗಿ ಆಷಾಢ ಮಾಸ ಅಶುಭ ಮಾಸ ಎಂಬ ಕಲ್ಪನೆಯಿಂದನೇ ನಾವು ಈ ಒಂದು ಮಾಸವನ್ನು ನಾವು ಅಂದ್ಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ಈ ಮಾಸದಲ್ಲಿ ಶುಭ ಕಾರ್ಯಗಳಿಗೆ ನಾವು ಹೆಚ್ಚಿನದಾಗಿ ಏನು ಪ್ರೋತ್ಸಾಹ ನೀಡಲ್ಲ, ಮನ್ನಣೆ ನೀಡಲ್ಲ. ಆದರೆ ಒಂದು ಮಾತನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ, ಆಷಾಢ ಮಾಸ ಅಶುಭ ಮಾಸ ಎಂದು ಯಾವ ಶಾಸ್ತ್ರಗಳಲ್ಲೂ ಬರೆದಿಲ್ಲ, ಅಂದರೆ ಉಲ್ಲೇಖ ಮಾಡಿಲ್ಲ. ಹಾಗಾಗಿ ಆಷಾಢ ಮಾಸ ಪ್ರಾರಂಭವಾದ ನಂತರ ಶುಭ ಕಾರ್ಯಗಳಾದ ಮದುವೆಯ ಮಾತುಕತೆ, ಮದುವೆ, ಗೃಹ ಪ್ರವೇಶ, ಉಪನಯನ, ವಾಹನ ಖರೀದಿ ಮತ್ತು ಜಮೀನು ಖರೀದಿ ಮಾಡೋದು, ಹೊಸ ವ್ಯಾಪಾರ ಪ್ರಾರಂಭ ಮಾಡೋದು, ಈ ಕಾರ್ಯಗಳೆಲ್ಲ ನಾವು ನಿಷೇಧ ಮಾಡಿಬಿಟ್ಟಿದ್ದೀವಿ. ಈ ಒಂದು ಏನು ಈ ಮಾಸದಲ್ಲಿ ನಾವು ಈ ಯಾವುದೇ ಕಾರ್ಯಗಳನ್ನು ನಾವು ಮಾಡೋದಿಲ್ಲ. ಹಾಗಾಗಿ ಮುಖ್ಯವಾಗಿ ಕಾರಣ ನೂರಾರು ಇರ್ಬೋದು, ಅದೇ ಹೇಳಿದ್ನಲ್ಲ ನಾನು, ನಮ್ಮ ಹಿಂದಿನ ಪೂರ್ವಜರು ಮಾಡಿದ್ದಾರೆ. ಹಾಗಾಗಿ ವರ್ಷಗಳ ಹಿಂದೆ ಆಷಾಢ ಮಾಸದಲ್ಲಿ ಮಳೆಯ ಆರ್ಭಟ ಹೆಚ್ಚಿರುತ್ತಿತ್ತು. ಹಾಗಾಗಿ ಮನೆಯಿಂದ ಹೊರಗೆ ಹೋಗುವುದೇ ಬಹಳ ಕಷ್ಟಕರವಾಗಿರುತ್ತಿತ್ತು. ಈ ರೀತಿ ನಿರಂತರವಾದ ಮಳೆ, ಏಕೆಂದರೆ ಈ ಟೈಮಲ್ಲಿ ಮಳೆ ಗಾಳಿ ಜಾಸ್ತಿ ಇರುತ್ತೆ. ಹಾಗಾಗಿ ಸಂಚಾರ ಮಾಡೋದಕ್ಕೆ, ನಾವು ಓಡಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಈ ಎಲ್ಲ ಕಾರಣಗಳಿಂದ ನಾವು ಹೊರಗಿನ ಕೆಲಸಗಳು ಮಾಡೋಕ್ಕಾಗಲ್ಲ. ಈಗ ಒಂದು ಮದುವೆ ಸಮಾರಂಭ ಅಂದರೆ ತುಂಬಾ ಕೆಲಸಗಳಿರ್ತವೆ. ಆ ಒಂದು ಸಮಾರಂಭಕ್ಕೆ ತುಂಬ ಓಡಾಡಬೇಕು, ಹೊರಗಡೆ ಹೋಗಬೇಕು, ಏನಾದರೂ ತರಬೇಕು, ಒಡವೆಗಳನ್ನೇ ಆಗಲಿ ತರಬೇಕು, ವಸ್ತ್ರಗಳು ತರಬೇಕು ಅಂದರೆ ಒಳ್ಳೊಳ್ಳೆ ಬಟ್ಟೆಗಳನ್ನಾಗಲಿ ತರಬೇಕು ಅಂದರೆ ನಮಗೆ ವಾತಾವರಣ ನಮಗೆ ಅನುಕೂಲಕರವಾಗಿರಬೇಕು. ಆ ಒಂದು ವಾತಾವರಣ ಈ ಆಷಾಢ ಮಾಸದಲ್ಲಿ ಇರೋದಿಲ್ಲ. ಈ ಆಷಾಢ ಮಾಸದಲ್ಲಿ ತುಂಬಾ ಗಾಳಿ ಇರುತ್ತೆ, ಹಾಗೆ ಜೊತೆ ಜೊತೆಗೆ ಮಳೆನೂ ಇರುತ್ತೆ. ಆ ಒಂದು ಉದ್ದೇಶದಿಂದ ಈ ಒಂದು ಆಷಾಢ ಮಾಸದಲ್ಲಿ ಶುಭ ಕಾರ್ಯ ಮಾಡಲು ಅನುಕೂಲವಾಗಿರೋದ್ರಿ ಆಗಿರೋದಿಲ್ಲ. ಹಾಗಾಗಿ ಶುಭ ಕಾರ್ಯ ಮಾಡುವುದು ಬೇಡ ಅಂತ ಹಿಂದಿನವರು ಈ ಒಂದು ಆಷಾಢ ಮಾಸದಲ್ಲಿ ಯಾವುದೇ ಕಾರ್ಯಗಳನ್ನು ಮಾಡಬೇಡಿ ಅಂತ ಹೇಳಿರ್ಬೋದು. ಹಾಗೆ ಮದುವೆಯಾದ ಹೊಸ ವರ್ಷದಲ್ಲಿ ಅತ್ತೆ ಸೊಸೆ ಆಷಾಢ ಮಾಸದಲ್ಲಿ ಕೂಡಿ ಒಂದೇ ಮನೆಯಲ್ಲಿ ವಾಸವಿರಬಾರ್ದು ಅಂತಲೂ ಸಹ ಹೇಳ್ತಾರೆ. ವಾಸ ವಾಸ ಇದ್ದರೆ ಏನಾಗುತ್ತೆ ಅನ್ನೋದು ಸಹ ಒಂದು ತುಂಬಾ ಮುಖ್ಯವಾದ ವಿಷಯ. ಏನಂದರೆ ಕೆಲವು ಕಡೆ ಪದ್ಧತಿ ಇದು ತುಂಬಾ ಮುಂದುವರ್ಕೊಂಬಂದಿದೆ. ಯಾಕಂದರೆ ಆಷಾಢದಲ್ಲಿ ಮಳೆ ಹೆಚ್ಚು ಇರುವುದರಿಂದ ಹೊಲ ಗದ್ದೆಗಳಲ್ಲಿ ಕೆಲಸನೇ ಕಂಪಲ್ಸರಿ ಕೆಲಸ ಇದ್ದೇ ಇರುತ್ತೆ. ಹೆಣ್ಮಕ್ಳಿಗೆ ಕೆಲಸ ಕಾರ್ಯಗಳು ಹೆಚ್ಚಿರುತ್ತವೆ. ಹಾಗಾಗಿ ಅತ್ತೆ ಆದವರು ಸೊಸೆಗೆ ಹೆಚ್ಚು ಕೆಲಸದ ಒತ್ತಡ ತರ್ಬೋದು. ಯಾಕಂದರೆ ಹೊಸ್ದಾಗಿ ಮದುವೆಯಾಗಿ ಬಂದಿರ್ತಾರೆ, ಇದರಿಂದ ಅವರಿಗೆ ಇಬ್ಬರಲ್ಲೂ ಮನಸ್ತಾಪ ಉಂಟಾಗಿ ಜಗಳ ಆಗ್ಬೋದು ಎಂಬ ಒಂದು ಉದ್ದೇಶದಿಂದನೂ ಇರ್ಬೋದು. ಹಾಗೆ ಇನ್ನೊಂದು ಉದ್ದೇಶನೂ ಇರ್ಬೋದು, ಈ ಒಂದು ಮಾಸದಲ್ಲಿ ಹೊಸ ದಂಪತಿ ಸೇರೋದ್ರಿಂದ, ಒಂದೇ ಮನೆಯಲ್ಲಿ ಇರೋದ್ರಿಂದ ಅವರೇನಾದರೂ ಪ್ರೆಗ್ನೆಂಟ್ ಆದರೆ ಅವರು ಚೈತ್ರ ಮಾಸದಲ್ಲಿ ಡೆಲಿವರಿ ಆಗುತ್ತೆ. ಆಗ ತಾಯಿ ಮತ್ತು ಮಗುವಿಗೆ ಏನಾದರೂ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಏನು ಅನಾರೋಗ್ಯ ಕಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದನೂ ಈ ಆಷಾಢ ಮಾಸದಲ್ಲಿ ಗಂಡ ಹೆಂಡತಿಯನ್ನು ಸಹ ಜೊತೆಗೆ ಇರೋದಕ್ಕೆ ಬಿಡಲ್ಲ. ಒಂದು ತಿಂಗಳು ಅತ್ತೆ ಮನೆಯಿಂದ ತವರು ಮನೆಗೆ ಕಳಿಸ್ಕೊಡ್ತಾರೆ. ಅದು ಮನೆಗೆ ಹೋಗಿ ಶ್ರಾವಣ ಮಾಸದಲ್ಲಿ ಮತ್ತೆ ಅಲ್ಲಿ ಒಂದು ಹಬ್ಬ ಇರುತ್ತೆ, ಏನು ವರಮಹಾಲಕ್ಷ್ಮಿ ಹಬ್ಬ ಆಗಿರಲಿ ಯಾವುದೇ ಹಬ್ಬ ಆಗಿರಲಿ, ಒಂದು ಹಬ್ಬವನ್ನು ಮುಗಿಸ್ಕೊಂಡು ಆಮೇಲೆ ಆ ಅಳಿಯನ್ನ ಮಗಳನ್ನ ಕಳಿಸ್ಕೊಡುವಂತಹ ಸಂಪ್ರದಾಯವನ್ನು ಸಹ ಮುಂದುವರ್ಸ್ಕೊಂಬಂದಿದ್ದೀವಿ. ಈ ಇಷ್ಟೆಲ್ಲ ಕಾರಣಗಳಿಂದ ಆಷಾಢ ಮಾಸದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳು ಮಾಡಬಾರ್ದು ಅನ್ನೋ ಒಂದು ಸದುದ್ದೇಶದಿಂದ, ಒಂದು ನಮಗೆ ಅನುಕೂಲವಾಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡಿದರೆ ಇದು ಮೂಢನಂಬಿಕೆನೂ ಆಗಿರ್ಬೋದು, ಆಗದೇನೂ ಇರ್ಬೋದು, ಯಾವುದೇ ವೈಜ್ಞಾನಿಕ ಕಾರಣ ಅಥವಾ ಮೂಢನಂಬಿಕೆ ಆದರೂ ಆಗಿರ್ಬೋದು. ಇದರಿಂದ ನಮಗೆ ಅಂದರೆ ಮನುಷ್ಯರಿಗೆ ತುಂಬಾ ಅನುಕೂಲವಾಗಿರುವಂತಹ ವಾತಾವರಣ ಮಾಡಿಕೊಟ್ಟಿರುವಂತಹ ನಮ್ಮ ಪೂರ್ವಜರಿಗೆ ನಾವು ಒಂದು ಗೌರವವನ್ನು ಕೊಟ್ ಕೊಟ್ಬಿಟ್ಟು ನಾವು ಈ ಒಂದು ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಈ ಸಂಪ್ರದಾಯವನ್ನು, ಯಾಕಂದರೆ ಈ ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡು ಹೋಗೋದ್ರಿಂದ ನಮ್ಗೆ ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ. ಆದರೆ ನಾವು ಇಲ್ಲ, ನಮಗೆ ಬೇಕಾಗಿರುತ್ತೆ ಒಂದು ಏನೋ ಒಂದು ವೆಹಿಕಲ್ ಬೇಕಾಗಿರುತ್ತೆ, ಇದು ಆಷಾಢ ಮಾಸ ಅಂತೇಳಿ ಕಷ್ಟಪಟ್ಕೊಂಡು ನಾವು ಕೆಲಸ ಮಾಡೋ ಬದಲು ಖಂಡಿತ ತೊಗೋಬೋದು. ಅದರಿಂದ ಯಾವುದೇ ರೀತಿಯ ತೊಂದರೆಗಳೇನೂ ಆಗೋದಿಲ್ಲ. ಹಾಗಾಗಿ ನಿಮ್ಮ ಅನುಕೂಲ ನೋಡಿ ನೋಡಿಬಿಟ್ಟು ನಿಮಗೆ ಇದು ಒಳ್ಳೆಯದು ಅಂತ ಅನಿಸಿದರೆ ತಗೊಳ್ಳಿ, ಇಲ್ಲ ಅಂದರೆ ನೀವು ಶ್ರಾವಣ ಮಾಸದಲ್ಲೇ ತಗೊಳ್ಳಿ. ಇದು ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ತಿಳಿದಿರಲಿ ಅನ್ನೋ ಒಂದು ವಿಷಯಕ್ಕೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದರಿಂದ ಯಾವುದೇ ರೀತಿಯ ತೊಂದರೆ ಏನೂ ಆಗೋದಿಲ್ಲ.
ಯಾಕಂದರೆ ತಿಳಿದಿರಲಿ ಅನ್ನೋ ಒಂದು ಮಾಹಿತಿ ಗೊತ್ತಿರಲಿ ಪ್ರತಿಯೊಬ್ಬರಿಗೂ ಅನ್ನೋದನ್ನು ನನ್ನ ಉದ್ದೇಶ ಅಷ್ಟೇ. ಹಾಗೆ ನಾವು ಆಷಾಢ ಮಾಸದಲ್ಲಿ ಯಾವೆಲ್ಲ ದೇವರ ಕೆಲಸಗಳನ್ನು ಮಾಡ್ತೀವಿ ಅಂದರೆ ದೇವರಿಗೆ ಸಂಬಂಧಪಟ್ಟಂಥದ್ದು, ದೇವರು ಯಾವ ರೀತಿ ಅಂದರೆ ಅದರ ಮಹತ್ವವನ್ನು ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಆಷಾಢ ಮಾಸದ ಮಹತ್ವ, ಅಮರನಾಥ ಹಿಮಲಿಂಗ ದರ್ಶನ ಪ್ರತಿ ವರ್ಷ ಈ ಒಂದು ಆಷಾಢ ಮಾಸದಲ್ಲೇ ಆರಂಭವಾಗೋದು. ಈ ಸಮಯದಲ್ಲೇ ಪ್ರಥಮ ಏಕಾದಶಿ ವ್ರತ ಆರಾಧನೆ ಬರುವುದು ಆಷಾಢದಲ್ಲಿ. ಹಾಗಾಗಿ ನಾವು ವಿಷ್ಣುವಿನ ಆರಾಧನೆಯನ್ನು ಸಹ ಮಾಡ್ಬೋದು. ಹಾಗೆ ದಾನ ಧರ್ಮಗಳನ್ನು ಸಹ ಈ ಆಷಾಢ ಮಾಸದಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಶಿವ ಪಾರ್ವತಿಗೆ ಅಮರತ್ವದ ರಹಸ್ಯ ಹೇಳಿರುವುದು, ಗಂಗೆ ಭೂಮಿಗೆ ಉತ್ತರಾಭಿಮುಖವಾಗಿ ಹರಿದು ಬಂದಿದ್ದು ಇದೇ ಮಾಸದಲ್ಲಿ. ಮಹಾಪತಿವ್ರತೆ ಅನಸೂಯಾದೇವಿ ನಾಲ್ಕು ಸೋಮವಾರ ಶಿವವ್ರತ ಮಾಡಿದ್ದು ಇದೇ ಆಷಾಢದಲ್ಲಿ. ಹಾಗಾಗಿ ಈ ಒಂದು ಮಾಸದಲ್ಲಿ ನೋಡಿ, ದೇವರ ಪೂಜೆಯನ್ನು ನಾವು ಮಾಡೋದ್ರಿಂದ, ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಖಂಡಿತ ಒಳ್ಳೆಯ ಫಲಗಳು ಸಿಗ್ತವೆ. ಹಾಗಾಗಿ ಈ ಒಂದು ಮಾಸ ತುಂಬಾ ಒಳ್ಳೆಯದು. ಸತಿಪತಿಯರು ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯ ಫಲಗಳು ಸಿಗ್ತವೆ ಅಂತಲೂ ಸಹ ಹೇಳ್ತಾರೆ. ಹಾಗೆ ಆಷಾಢದ ಶುಕ್ರವಾರಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಸಹ ವಿಶೇಷವಾಗಿ ಆಚರಣೆ ಮಾಡಿದರೆ ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ಆಚರಿಸುವರು. ಹಾಗಾಗಿ ಈ ಮಾಸದಲ್ಲೇ ಈ ಎಲ್ಲ ಅಂದರೆ ಇದೆಲ್ಲ ಆರಂಭವಾಗಿದ್ದು ಈ ಒಂದು ಮಾಸದಲ್ಲೇ. ಹಾಗೆ ಇನ್ನೊಂದು ಕತೆ ಇದೆ ಇಲ್ಲಿ. ಬಲಿಚಕ್ರವರ್ತಿ ಶಾಂಡಿಲ್ಯ ವ್ರತ ಪ್ರಾರಂಭ ಮಾಡಿದ್ದು ಎಂಬ ಉಲ್ಲೇಖವಿದೆ ಈ ಒಂದು ಆಷಾಢ ಮಾಸದಲ್ಲಿ. ಇಂದ್ರನು ಗೌತಮರಿಂದ ಸಹಸಾಕ್ಷನಾಗು ಎಂಬ ಶಾಪ ಪಡೆದ ಹಾಗೂ ಅದರ ವಿಮೋಚನೆಗೆ ಆಷಾಢದಲ್ಲಿ ನಾಲ್ಕು ಸೋಮವಾರ ಸೋಮೇಶ್ವರ ಜಯಂತಿ ವ್ರತವನ್ನು ಮಾಡಿ ಶಾಪ ವಿಮೋಚನೆ ಮಾಡಿರುವುದಾಗಿ ನಾವು ಪುರಾಣಗಳಲ್ಲಿ ತಿಳ್ಕೊತೀವಿ. ಹಾಗೆ ಸುಮಂಗಲೆಯರು ದೀರ್ಘಕಾಲದ ಮಾಂಗಲ್ಯ ಪ್ರಾಪ್ತಿಗಾಗಿ ಆಷಾಢ ಮಾಸದ ಅಮಾವಾಸ್ಯೆಯ ಸಂಜೆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸುತ್ತಾರೆ. ಆಷಾಢ ಹುಣ್ಣಿಮೆ ದಿನ ಗುರು ಪೌರ್ಣಮಿಯನ್ನು ಎಲ್ಲ ಎಲ್ಲ ಮಠ ಮಂದಿರಗಳಲ್ಲಿ ಆಚರಿಸುತ್ತಾರೆ. ಚಾತುರ್ಮಾಸ್ಯ ವ್ರತವನ್ನು ಪ್ರಾರಂಭ ಮಾಡುತ್ತಾರೆ. ಆಷಾಢದ ಶುಕ್ಲ ಪಕ್ಷದ ಪಂಚಮಿ ದಿನದಂದು ಅಮೃತ ಲಕ್ಷ್ಮಿ ವ್ರತವನ್ನು ಮಹಿಳೆಯರು ಭಕ್ತಿಯಿಂದ ಆಚರಿಸುತ್ತಾರೆ. ಈ ಎಲ್ಲ ಮಹತ್ವಗಳು ಆಷಾಢ ಮಾಸದಲ್ಲಿ ಇರುವುದರಿಂದ ಈ ಮಾಸವೂ ಸಹ ವಿಶೇಷವಾಗಿದೆ ಅಂತಲೇ ಸಹ ಹೇಳ್ಬೋದು. ಹಾಗಾಗಿ ಇನ್ನೊಂದು ವಿಶೇಷ ಎಂದರೆ ಮೈಸೂರಿನ ಚಾಮುಂಡೇಶ್ವರಿ ದೇವಿಯ ಜನ್ಮದಿನ ಬರುವುದು ಈ ಒಂದು ಮಾಸದಲ್ಲೇ. ಈ ಆಷಾಢ ಮಾಸದಲ್ಲೇ ಮುಸ್ಲಿಮರು ರೋಜಾ ಆಚರಿಸುವುದು ಈ ಒಂದು ಆಷಾಢ ಮಾಸದಲ್ಲಿಯೇ. ಹಾಗಾಗಿ ಈ ಆಷಾಢ ಮಾಸವು ಪ್ರತಿಯೊಬ್ಬರಿಗೂ ಯಾವುದೇ ರೀತಿಯ ಕೆಟ್ಟದ್ದನ್ನು ಖಂಡಿತ ಮಾಡೋದಿಲ್ಲ.
ಈ ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳು ಯಾಕೆ ಮಾಡಲ್ಲ ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಅವ್ರಿಗೇನಾದರೂ ಈ ಒಂದು ಮಾಸದಲ್ಲಿ ಏನಾದರೂ ಒಳ್ಳೆಯದನ್ನು ಮಾಡ್ಕೋಬೇಕು ಅಂದರೆ ಖಂಡಿತ ಯಾವುದೇ ರೀತಿಯ ಎರಡೆರಡು ಮನಸ್ಸುಗಳನ್ನು ಇಟ್ಕೊಳ್ಳದೆ ನಿಮ್ಮ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಖಂಡಿತ ಒಳ್ಳೆಯದಂತೂ ಆದೇ ಆಗುತ್ತೆ. ಯಾಕಂದರೆ ಒಳ್ಳೆ ಮನಸ್ಸಿದ್ದರೆ ಪ್ರ ನಾವು ಮಾಡುವಂತಹ ಕೆಲಸಗಳು ಒಳ್ಳೆ ರೀತಿಯಲ್ಲಿದ್ದರೆ ಖಂಡಿತ ಒಳ್ಳೆಯದಾಗುತ್ತೆ ಅಂತಲೇ ನಾನು ಹೇಳ್ತೇನೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಈ ಒಂದು ಆಷಾಢ ಮಾಸ ಒಳ್ಳೆಯದನ್ನು ಮಾಡಲಿ. ಹಾಗೆ ಈ ಆಷಾಢ ಮಾಸ ಯಾವಾಗ ಪ್ರಾರಂಭ ಆಗಿದೆ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅನ್ ರಲ್ಲಿ ಅಂದರೆ, ಆಷಾಢ ಮಾಸವು ಜುಲೈ ಆರರಂದು ಪ್ರಾರಂಭವಾಗುತ್ತದೆ ಮತ್ತು ಆಗಸ್ಟ್ ನಾಲ್ಕರಂದು ಈ ಒಂದು ಮಾಸ ಕೊನೆಗೊಳ್ಳುತ್ತದೆ. ಅದಾದ ಮೇಲೆ ಶ್ರಾವಣ ಪ್ರಾರಂಭವಾಗುತ್ತದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಶ್ರಾವಣದಲ್ಲಿ ತುಂಬಾ ಹಬ್ಬಗಳು ಪ್ರಾರಂಭವಾಗ್ತವೆ ನಮಗೆ. ಆ ಶ್ರಾವಣ ಮಾಸದಿಂದ ಪ್ರಾರಂಭವಾದ ಹಬ್ಬಗಳು ನಮಗೆ ಎಂಡಾಗೋದೇ ಇನ್ನು ದೀಪಾವಳಿ, ದಸರಾ ಹೀಗೆ ಎಂಡಾಗುತ್ತೆ. ಹಾಗಾಗಿ ನಾವು ಈ ಶ್ರಾವಣ ಮಾಸವನ್ನು ಪ್ರಾರಂಭ ಮಾಡುವ ಮುಂಚಿತವಾಗಿ ನಾವು ಈ ಆಷಾಢ ಮಾಸದಲ್ಲಿಯೂ ನಾವು ವಿಷ್ಣು, ಶಿವ, ಪಾರ್ವತಿ ಮತ್ತು ಲಕ್ಷ್ಮಿಯರನ್ನು ಆರಾಧನೆಯನ್ನು ಮಾಡಿದರೆ ತುಂಬ ಒಳ್ಳೆಯ ಫಲಗಳು ಸಿಗ್ತವೆ ಅಂತ ಹೇಳ್ತಾ, ನಾನು ಹೇಳಿರುವಂಥ ಮಾಹಿತಿ ಪ್ರತಿಯೊಬ್ಬರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೂ ಸಹ ಇಷ್ಟ ಆಗಿದ್ದರೆ ನೀವು ಸಹ ನನ್ನ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಲ್ಲೂ ಸಹ ಈ ಒಂದು ಚಾನಲ್ ಬಗ್ಗೆ ಹಂಚ್ಕೊಳ್ಳಿ ಹಾಗೂ ಅವರಿಗೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ತಿಳಿಸಿ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ನನ್ನ ಚಾನಲಿಂದ ಧನ್ಯವಾದಗಳು.